ಶಾಸಕಾಂಗ ಪಕ್ಷದ ಸಭೆ, ಆಯಾ ಪಕ್ಷದ ಅಷ್ಟೂ ಶಾಸಕರು ಒಂದು ಸಭೆಗೆ ಸೇರ್ತಾರೆ. ಇದೊಂದು ರೀತಿ ಕಷ್ಟ ಸುಖ ಹಂಚ್ಕೊಳ್ಳೋ ಸಭೆ ಅನ್ನಬಹುದು ಇದಕ್ಕೆ. ಬೆಂಗಳೂರಿನಲ್ಲಿ ಶಾಸಕಾಂಗ ಪಕ್ಷದ ಸಭೆಗಳಾದರೆ ಸಭೆ ಆರಂಭಗೊಳ್ಳುವ ತನಕ ಮಾಧ್ಯಮದವರು ಎಲ್ಲ ದೃಶ್ಯಗಳನ್ನು ತಗೊಳ್ತಾರೆ, ವಿಡಿಯೋ ತಗೊಳ್ತಾರೆ, ಯಾರು ಬಂದರು ಯಾರು ಬರಲಿಲ್ಲ ಎಲ್ಲ ತಗೊಂಡು ಆಮೇಲೆ ನಮ್ಮನ್ನು ಹೊರಗೆ ಕಳಿಸ್ಬಿಡ್ತಾರೆ, ಏ ನಾವು ನಾವೇನೋ ಮಾತಾಡ್ಕೊಳ್ಳೋದಿದೆ ಅಂತ. ಈ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆದಿದೆ. ಆರಂಭದಲ್ಲೂ ಮಾಧ್ಯಮದವ್ರನ್ನ ಬಿಟ್ಟಿರಲಿಲ್ಲ, ಬಿಡಲೇಬೇಕಂತೇನಿಲ್ಲ, ಆ ಮಾತು ಬೇರೆ, ದೂರನೇ ನಿಲ್ಲಿಸಿದ್ರು ಮಾಧ್ಯಮದವರನ್ನು. ಬಟ್ ಸಂತೆರಿಯದು, ಎಲ್ಲ ಶಾಸಕರು ಒಂದು ಕಡೆ ಇರ್ತಾರೆ, ವಿಧಾನ ಪರಿಷತ್ ಸದಸ್ಯರು, ಎಮ್ ಎಲ್ ಎಗಳು ಎಲ್ಲರೂ ಇರ್ತಾರೆ ಒಂದು ಕಡೆ. ಸುದ್ದಿ ಬರದೇ ಇರುತ್ತೆ ನಮಗೆ. ಮೂರು ಜನ ಮಾತಾಡ್ಕೊಂಡ್ರೆ ಸುದ್ದಿ ತೆಗಿತೀವಿ ನಾವು. ಇಲ್ಲಿ ನೂರಾರು ಜನ ಇದ್ದರೆ ಸುದ್ದಿ ಬರದೇ ಇರುತ್ತಾ? ವರ್ಡ್ ಬೈ ವರ್ಡ್ ಸುದ್ದಿ ಗೊತ್ತಾಯಿತು, ಏನು ಮಾತಾಡಿದ್ರು, ಯಾರೇನು ಮಾತಾಡಿದ್ರು, ಸಿ ಎಮ್ ಏನು ಮಾತಾಡಿದ್ರು ಅಂತ. ಶಾಸಕರುಗಳು ಆಗಿದ್ದಾಗಲಿ ಗಟ್ಟಿ ಧೈರ್ಯ ಮಾಡಿ ಇನ್ನೊಂದು ಸಲ ನಾವು ಅನುದಾನ ಕೇಳದೆ ಅನ್ಕೊಂಡು ಹೋಗಿದ್ರಲ್ಲಿ. ಯಾವಾಗ ಕೇಳಬೇಕು ಇವರು ಅನುದಾನ? ಹಾಂ, ನಿಮಗೇನಾದ್ರು ಹೇಳಕ್ಕಿದೆಯೇನ್ರಪ್ಪ ಅಂತ ಕೇಳಿದಾಗ ಅನುದಾನ ಸ್ವಾಮಿ ಅನ್ಬೇಕು. ನಿಮಗೇನಾದ್ರು ಹೇಳಕ್ಕಿದೆಯಾ ಅನ್ನೋ ಪ್ರಶ್ನೆನೇ ಬರಲಿಲ್ವಂತೆ ಇಲ್ಲಿ. ಫೋಟೋಗಳು, ವಿಡಿಯೋಗಳು ಕಾಂಗ್ರೆಸ್ ಪಕ್ಷದಿಂದ ಕೊಡಲಾಗಿರುವಂಥದ್ದನ್ನು ನಿಮ್ಮೆದುರಿಗೆ ತೋರಿಸ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಹಿರಿಯ ಕಾಂಗ್ರೆಸ್ ಮುಖಂಡರು ವೇದಿಕೆ ಮೇಲಿದ್ದಾರೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವ್ರದ್ದು ಸುದೀರ್ಘ ಭಾಷಣ ಆಯ್ತಂತೆ. ಭಾಷಣ ಆದಮೇಲೆ ಈಗ ಮಾತಾಡಿಸ್ಬೋದು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮಾತಾಡಿಸ್ಬೋದು ಅಂತ ಎಮ್ ಎಲ್ ಎಗಳ ಕಾಯ್ತಾನೇ ಇದ್ದಾರೆ, ಯಾರೂ ಮಾತಾಡಿಸಲ್ಲ ಅವ್ರನ್ನ. ಆಯ್ತಿನ್ನು ಹೊರಡೋಣವ ಅಂದಾಗ ಅರೆ ಎಸ್ಕೆ ಅನ್ಕೊಂಡು ಸ್ವಾಮಿ ಅನುದಾನ ಅಂದ್ರಂತೆ ಒಬ್ಬ ಶಾಸಕರು, ನಾರಾಯಣ ಸ್ವಾಮಿ. ಏ ನಿನ್ನ ಆಮೇಲೆ ಮಾತಾಡ್ತೀನಿ ಸುಮ್ಮನಿರು ಅಂದಿದ್ದಾರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಅನುದಾನ ಅನ್ನೋ ಶಬ್ದ ಬಂದ ತಕ್ಷಣ ವಿಜಯಾನಂದ ಕಾಶಪ್ಪನವರು, ಸಾರ್ ಕ್ಷೇತ್ರದಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ, ಹೋದರೆ ಜನ ರೋಡ್ ಆಗಬೇಕು, ಚರಂಡಿ ಆಗಬೇಕು ಅಂತಿದ್ದಾರೆ. ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂದಿದ್ರಿ ಕಳೆದ ವರ್ಷ ಒಂದೊಂದು ಕ್ಷೇತ್ರಕ್ಕೆ, ಬರಲೇ ಇಲ್ಲ ಆ ದುಡ್ಡು, ಈಗಲಾದರೂ ಕೊಡಿ ಅಂದ್ರಂತೆ. ಅದಕ್ಕೆ ಸಿದ್ದರಾಮಯ್ಯನವರು, ಹಾಂ ಕೆಲವ್ರಿಗೆ ಬಂದಿದೆ, ಇನ್ನು ಕೆಲವರಿಗೆ ಬಂದಿಲ್ಲ, ಕೊಡೋಣ ಬಿಡಿ, ಒಂದು ಹತ್ತತ್ತು ಕೋಟಿ ಅಂತೂ ಕೊಡೋಣ ಅಂದ್ರಂತೆ. ಹತ್ತತ್ತು ಕೋಟಿನಾದರೂ ಕೊಡೋಣ ಅಂದ್ರಂತೆ. ಅದಾದ ಮೇಲೂ ವಿಜಯಾನಂದ ಕಾಶಪ್ಪನವ್ರು ಮತ್ತೇನೋ ಮುಂದುವರ್ಸಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನೀವು ಯಾವಾಗಲೂ ಹಣೆ ಮೇಲೆ ತಿಲಕ ಇಟ್ಕೊಂಡ್ಬರ್ತಿದ್ರಿ, ಇವತ್ತು ತಿಲಕ ಇಟ್ಟಿಲ್ಲ ಅನ್ನೋ ಗೊತ್ತೇ ಸಿಗ್ತಿಲ್ಲ ನೀವು ಅಂತ ಅಂದ್ರಂತೆ. ಮಾತು ಮರೆಸೋ ಪ್ರಯತ್ನ ಅಷ್ಟೇ. ಹಾಂ, ಆ ವಿಷಯ ಬೇಡ, ಈಗ ಮುಂದಿನ ವಿಷಯಕ್ಕೆ ಹೋಗೋಣ ಅನ್ನೋ ಥರ. ಆಮೇಲೆ ಅನೇಕ ಶಾಸಕರು ಅನುದಾನ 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 ಅನ್ನೋದಕ್ಕೆ ಶುರು ಮಾಡಿದ ಮೇಲೆ ಸರ್ಕಾರದಲ್ಲಿ ದುಡ್ಡಿದೆ, ಎಲ್ರಿಗೂ ಅನುದಾನ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ, ಬಿ ಜೆ ಪಿ ಅವ್ರು ಹೇಳಿದ್ದನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ಬಿ ಜೆ ಪಿಯವರು ಇರಬರೋ ಕಾಮಗಾರಿಗಳಿಗೆಲ್ಲ ಗುದ್ಲಿ ಪೂಜೆ ಮಾಡಿ ಹೋಗ್ಬಿಟ್ರು. ಅರವತ್ತು ಸಾವಿರ ಕೋಟಿಯ ಬಿಲ್ ನಾವು ಕೊಡಬೇಕಾಗಿದೆ ಈಗ, ಅದಕ್ಕೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅಷ್ಟೇ. ಈ ಸಲ ಪ್ರತಿ ಶಾಸಕರಿಗೆ ಹತ್ತು ಕೋಟಿ ಅನುದಾನ ಕೊಡ್ತೀವಿ ಅಂದ್ರಂತೆ. ಅದಕ್ಕಿಂತ ಹೆಚ್ಚಿಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಇಪ್ಪತ್ತೈದು ಕೋಟಿ ಕಳೆದ ಸಲ ಕೊಡ್ತೀವಿ ಅಂದಿದ್ದು, ಅದನ್ನಾದರೂ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅವರು. ಹಾಂ, ಇಲಾಖಾವಾರು ಯಾವ್ಯಾವ ಇಲಾಖೆಗಳಿಗೆ ಎಷ್ಟೆಷ್ಟು ಘೋಷಣೆ ಮಾಡಲಾಗಿತ್ತು, ಎಷ್ಟೆಷ್ಟು ಬಿಡುಗಡೆ ಮಾಡಲಾಗಿದೆ ಅನ್ನುವ ದಾಖಲೆಯನ್ನು, ಇದು ಅಧಿಕೃತ ಸರ್ಕಾರಿ ದಾಖಲೆ, ಇಲಾಖಾವಾರು ಇದೆ, ಪೂರ್ತಿ ಹೇಳ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಇಲಾಖೆಗಳಿಗೆ ಕೊಡಬೇಕಾಗಿದ್ದ ದುಡ್ಡು ಬಜೆಟ್ನಲ್ಲಿ ಅನೌನ್ಸ್ ಆಗಿದ್ದಿದ್ದು ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ. ಅದರ ಪೈಕಿ ಒಂದು ಲಕ್ಷ ಐದು ಸಾವಿರ ಕೋಟಿ ಸಾಲನೇ. ರಾಜಸ್ವ ವೆಚ್ಚ ಎರಡು ಲಕ್ಷ ತೊಂಬತ್ತು ಸಾವಿರ ಕೋಟಿ, ಬಂಡವಾಳ ವೆಚ್ಚ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಒಂದು ರಾಜ್ಯ ಅಥವಾ ದೇಶ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಷ್ಟು ಮಾಡ್ತಾ ಇದೆ ಅನ್ನೋದರ ಆಧಾರದ ಮೇಲೆ ಆ ದೇಶ ಎಲ್ಲಿಗೆ ಹೋಗುತ್ತೆ, ರಾಜ್ಯ ಎಲ್ಲಿಗೆ ಹೋಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಐವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೇಳು ಕೋಟಿ ಇಟ್ಟಿದ್ರು. ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕೋಟಿ ಸಾಲ ಮರುಪಾವತಿಗೆ. ಗ್ಯಾರಂಟಿ ಯೋಜನೆಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸರ್ಕಾರ ಅಧಿಕಾರಕ್ಕೆ ಬಂದಾಗ ಲೇಟಾಗಿ ಬಂತು, ಇವರು ಆರಂಭದಿಂದ ಕೊಡಬೇಕು ಅಂತಿರಲಿಲ್ಲ. ಮೂವತ್ತಾರು ಸಾವಿರ ಕೋಟಿ ಖರ್ಚಾಯಿತು. ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿದೆಯಲ್ಲ, ಅಂದರೆ ಈ ಬಜ್ ಈಗಾಗಲೇ ಮಂಡಿಸಲಾಗಿರುವ ಬಜೆಟ್ನಿಂದ ಮುಂದಿನ ಬಜೆಟ್ ತನಕ ಐವತ್ತೆರಡು ಸಾವಿರ ಕೋಟಿ ಬೇಕು. ಐವತ್ತೆರಡು ಸಾವಿರ ಕೋಟಿ ಐವತ್ತೆರಡು ಸಾವಿರ ಕೋಟಿ ಇದಕ್ಕೆ ಐವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೇಳು ಕೋಟಿ ಬಂಡವಾಳ ವೆಚ್ಚ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷ ಮುಗಿಯೋದಕ್ಕೆ ಇನ್ನು ಮೂರು ತಿಂಗಳು ಬಾಕಿ ಇದೆ. ಡಿಸೆಂಬರ್ಲಿದ್ದೀವಿ ಈಗ, ಜನವರಿ ಫೆಬ್ರವರಿ ಮಾರ್ಚ್ ಮುಗೀತು ಎಕನಾಮಿಕ್ ಇಯರು. ಕೊಟ್ಟಿರುವ ದುಡ್ಡು ಘೋಷಣೆ ಮಾಡಿದ್ದು ಮೂರು ಲಕ್ಷ ಹತ್ತು ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ, ಬಿಡುಗಡೆಯಾಗಿರೋದು ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಏಳ್ನೂರ ಎಂಬತ್ತೈದು ಕೋಟಿ. ಬಾಕಿ ಇರೋದೆಷ್ಟು? ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತ್ಮೂರು ಕೋಟಿ. ನವೆಂಬರ್ ಹದಿನಾರನೇ ತಾರೀಖಿನ ಡೇಟಿಗೆ ಸಿಕ್ಕಿರುವಂಥ ಡೇಟಾ ಇದು. ಇನ್ನು ಮೂರು ತಿಂಗಳಲ್ಲಿ, ನಾ ಮೂರು ನಾಲ್ಕು ತಿಂಗಳಲ್ಲಿ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತ್ಮೂರು ಕೋಟಿ ಕೊಡ್ತಾರ. ಆಮೇಲೆ ಇದು ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಏಳ್ನೂರ ಎಂಬತ್ತೈದು ಕೋಟಿ ಬಿಡುಗಡೆಯಾಗಿರೋದು ಅಭಿವೃದ್ಧಿಗೆ ಅಲ್ಲ, ಫಿಕ್ಸ್ಡ್ ಎಕ್ಸ್ಪೆಂಡಿಚರ್ ಇರ್ತವೆ ಇಲಾಖೆಗಳದ್ದು, ಸಂಬಳ, ಸಾರಿಗೆ, ಅದರ ಖರ್ಚು ವೆಚ್ಚ, ಅದಕ್ಕೆ ಹೋಗೋದದು, ಡೆವಲಪ್ಮೆಂಟಲ್ ವರ್ಕಿಗೆ ಅಂತಲ್ಲ. ಅದು ಕೂಡ ಪೂರ್ತಿಯಾಗಿಲ್ಲ. ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಬಾಕಿ ಇದೆ ಇನ್ನು. ಇನ್ನು ಮೂರು ತಿಂಗಳು ಎಷ್ಟು ಕೊಡ್ತಾರೆ, ಎಲ್ಲಿಂದ ಕೊಡ್ತಾರೆ, ಅರ್ಥ ಆಗ್ತಿಲ್ಲ. ಶಿಕ್ಷಣ ಇಲಾಖೆ ಹದಿನಾಲ್ಕು ಸಾವಿರ ಕೋಟಿ ಬಾಕಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಹದಿನೈದು ಸಾವಿರದ ಏಳ್ನೂರ ತೊಂಬತ್ಮೂರು ಕೋಟಿ, ಗ್ರಾಮೀಣಾಭಿವೃದ್ಧಿ ಹದಿನಾಲ್ಕು ಸಾವಿರದ ನಾನ್ನೂರ ಹದಿನೇಳು ಕೋಟಿ ಬಾಕಿ. ದೊಡ್ಡ ಲಿಸ್ಟ್ ಇದೆ, ದೊಡ್ಡ ಲಿಸ್ಟ್ ಇದೆ. ಒಂದು ಕಡೆ ಕಾಂಗ್ರೆಸ್ ಶಾಸಕರೇ ಅನುದಾನ ಇಲ್ಲ ಅಂತ ತೇಲ್ಗಣ್ಣು ಮೇಲ್ಗಣ್ಣು ಬಿಡ್ತಾ ಇದ್ದಾರೆ. ಇಪ್ಪತ್ತೈದು ಕೋಟಿ ಕಳೆದ ಸಲ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದು, ಕೆಲವರಿಗೆ ಬಂತು, ಕೆಲವರಿಗೆ ಬರಲಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಕೆಲವ್ರಿಗಂತೂ ನಯಾ ಪೈಸೆ ಬಂದಿಲ್ಲ. ಯಾವುದೋ ಒಂದು ಹಳ್ಳಿದು ಯಾವುದೋ ಒಂದು ಸಣ್ಣ ಕೆಲಸ ಆಗಬೇಕಾಗಿತ್ತು ಒಬ್ಬ ಶಾಸಕರ ಹತ್ರ. ಯಾರೋ ಬಂದು ನಾನು ಕೇಳಿದ್ರು, ನಮ್ಮ ಎಮ್ ಎಲ್ ಎ ಅವ್ರಿಗೊಂದು ಮಾತು ಹೇಳಿ ಸರ್, ನೀವು ಹೇಳಿದ್ರೆ ಮಾಡ್ತಾರೆ ಅಂತ. ನಾನು ಫೋನ್ ತಗೊಂಡು ಸರ್ ಇದೊಂದು ಕೆಲಸ ಅಂತ ಮಾಡಿಕೊಡಿ ಅಂದೆ. ನಗಕ್ಕೆ ಶುರು ಮಾಡಿಬಿಟ್ರು ಅವರು, ನಗಕ್ಕೆ ಶುರು ಮಾಡಿಬಿಟ್ರು. ಸರ್ ಅಜಿತ್ ಅವರೇ, ಜನಸಾಮಾನ್ಯರು ಬಂದು ಕೇಳ್ತಾರೆ, ನಮಗೆ ಅರ್ಥ ಆಗತ್ತೆ, ಪಾಪ ಅವ್ರಿಗೇನು ಕಷ್ಟ ಗೊತ್ತು, ಜನಸಾಮಾನ್ಯರು ಬಂದು ಕೇಳ್ತಾರೆ, ಬಟ್ ನೀವು ಮಾಧ್ಯಮದಲ್ಲಿದ್ದವರು, ನೀವು ಅನುದಾನದಲ್ಲಿ ಕೆಲಸ ಮಾಡಿಸ್ಕೊಡಿ ಅಂದರೆ ಎಲ್ಲಿಂದ ತರೋಣ ಸರ್ ಅನುದಾನ ಅಂತ ಒಬ್ಬ ಶಾಸಕರು ಹೇಳಿದ ಮಾತಿದು, ಒಬ್ಬ ಎಮ್ ಎಲ್ ಎ ಹೇಳಿದ್ರೆ ಇದನ್ನು. ಹಾಗೆ ಹತ್ತು ಕೋಟಿ ಒಂದು ಕ್ಷೇತ್ರಕ್ಕೆ ಕೊಡ್ತೀವಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ರು. ನೋಡಿ, ಅದೊಂದು ರೀತಿ ಪ್ರಿರಾಗೇಟಿವ್ ಇದ್ದಂಗೆ ಇರುತ್ತದು. ಬೇಕಾದ ಶಾಸಕರಿಗೆ ಕೊಡ್ಬೋದು, ನಮ್ಮ ಪಕ್ಷದವ್ರಿಗಷ್ಟೇ ಕೊಡ್ತೀವಿ ಅನ್ಬೋದು, ಇನ್ನೊಂದು ಪಕ್ಷದವ್ರಿಗೆ ಅಷ್ಟೇ ಕೊಡ್ತೀವಿ ಅನ್ನಬಹುದು. ಈಗ ಬೆಂಗಳೂರಿನಲ್ಲಿ ಆಯ್ತಲ್ಲ, ಜಯನಗರ ಕ್ಷೇತ್ರದ ಶಾಸಕರಿಗೆ ಅನುದಾನ ತಡೆ ಹಿಡಿದು ಬಿಟ್ರು ಡಿ ಕೆ ಶಿವಕುಮಾರ್. ಯಾಕಂದರೆ ಬೆಂಗಳೂರು ಅಭಿವೃದ್ಧಿ ಅವ್ರ ಕೈಯಲ್ಲಿದೆಯಲ್ಲ, ಗಲಾಟೆ ಆಯ್ತದು, ಹಿಂಗೆ ಹೆಂಗೆ ನೀವು ಸೆಲೆಕ್ಟಿವ್ ಆಗಿ ಮಾಡ್ತೀರಿ ಅಂತ, ಅದು ಬೇರೆ ಕತೆ ಬಿಡಿ. ಹಾಗೆ ಹತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಕಾಂಗ್ರೆಸ್ನವ್ರು ಅಷ್ಟಾರೂ ಬರುತ್ತಾ ಅಂತ ಬಾಯಿ ತರ್ಕೊಂಡು ಕೂತಿದ್ದಾರೆ ಕಾಂಗ್ರೆಸ್ ಎಮ್ ಎಲ್ ಎಗಳು. ಅದರ ಮಧ್ಯದಲ್ಲಿ ಬಿ ಜೆ ಪಿ ಶಾಸಕರು, ಅದರಲ್ಲೂ ಮೊದಲ ಸಲ ಆಯ್ಕೆಯಾದ ಇಪ್ಪತ್ತೇಳು ಶಾಸಕರು ಸೇರ್ಕೊಂಡು ಮುಖ್ಯಮಂತ್ರಿಗಳಿಗೊಂದು ಪತ್ರ ಬರೆದಿದ್ದಾರೆ. ಇಪ್ಪತ್ತೇಳು ಶಾಸಕರು ಸಹಿ ಹಾಕಿದ್ದಾರೆ ಅದಕ್ಕೆ, ವಿಜಯೇಂದ್ರ ಅವರು ಸೇರಿದಂತೆ. ಹಾಂ, ಎಷ್ಟು ಕೇಳಬೇಕು ಇವರು ದುಡ್ಡು ಬಿ ಜೆ ಪಿ ಶಾಸಕರು? ಒಂದೊಂದು ಕ್ಷೇತ್ರಕ್ಕೆ ನೂರು ಕೋಟಿ ಕೊಡಿ ಅಂತ ಕೇಳ್ತಾರೆ ಇವರು. ನೂರು ಕೋಟಿ ಕೊಡ್ತಾರೆ ಹಿಡ್ಕಳಿ. ಯಶ್ಪಾಲ್ ಸುವರ್ಣ ಶಾಸಕರ ಲೆಟರ್ ಹೆಡ್ನಲ್ಲಿ ಇಪ್ಪತ್ತೇಳು ಇತರೆ ಶಾಸಕರ ಸಹಿಯೊಂದಿಗೆ ಕೊಡಲಾಗಿರುವ ಪತ್ರ ಇದು. ಕಳೆದ ಸಲ ಐವತ್ತು ಕೋಟಿ ಕೊಡಬೇಕಾಗಿತ್ತು, ಅದನ್ನೂ ಕೊಟ್ಟಿಲ್ಲ. ಕಳೆದ ಸಲದ ಐವತ್ತು ಕೋಟಿ, ಈ ಸಲದ ಐವತ್ತು ಕೋಟಿ ಎರಡೂ ಸೇರಿಸಿ ನೂರು ಕೋಟಿ ಒಂದೊಂದು ಕ್ಷೇತ್ರಕ್ಕೆ ಕೊಡಿ ಅಂತ. ಅಲ್ಲಿ ತಮ್ಮ ಪಕ್ಷದ ಶಾಸಕರಿಗೆ ಹತ್ತು ಕೋಟಿ ಕೊಡ್ತೀವಿ ಅಂತಿದ್ದಾರೆ ಸಿದ್ದರಾಮಯ್ಯನವರು. ಇವ್ರಿಗೆ ನೂರು ನೂರು ಕೋಟಿ ಬೇಕಂತೆ ಬಿ ಜೆ ಪಿ ಶಾಸಕರಿಗೆ. ಕೇಳೋದಕ್ಕೂ ಒಂದು ಲೆಕ್ಕಾಚಾರ ಇರ್ಬೇಕ್ರಿ. ಪತ್ರ ನೋಡಿ ಸಿದ್ದರಾಮಯ್ಯನವ್ರು ಅನ್ಕೊಂಡಿರ್ತಾರೆ, ಅದೇನೋ ಬರಗಾಲದಲ್ಲಿ ಮಗ ಉಣ್ಣೋದು ಕಲ್ತನಂತೆ, ಗಾದೆ ಮಾತು ನಮ್ಮ ಕಡೆ, ಬರಗಾಲದಲ್ಲಿ ಅಧಿಕ ಮಾಸ ಅಂತನೂ ಅಂತಾರೆ, ನೋಡಿ ಹಂಗೆ ಅನ್ಕೊಂಡಿರ್ತಾರೆ ಅವರು. ಇನ್ನೊಂದು ಕಡೆ ಬೆಂಗಳೂರಿನ ಹದಿನಾಲ್ಕು ಬಿ ಜೆ ಪಿ ಶಾಸಕರು ಸೇರ್ಕೊಂಡು ಡಿ ಕೆ ಶಿವಕುಮಾರ್ ಅವ್ರಿಗೊಂದು ಪತ್ರ ಬರೆದು ಕೊಟ್ಟಿದ್ದಾರೆ. ಅವ್ರಿಗೆ ಒಂದೊಂದು ಕ್ಷೇತ್ರಕ್ಕೆ ಐವತ್ತು ಕೋಟಿ ಬೇಕಂತೆ, ಐವತ್ತು ಕೋಟಿ ಒಂದೊಂದು ಕ್ಷೇತ್ರಕ್ಕೆ. ಬೆಂಗಳೂರಿನ ಬಿ ಜೆ ಪಿ ಶಾಸಕರ ಆಸೆ ಈಡೇರಿದ್ರು ಏನು ಆಶ್ಚರ್ಯ ಪಡಬೇಕಾಗಿಲ್ಲ ನನ್ನ ಪ್ರಕಾರ.
ಬಟ್ ಈ ಉಳಿದ ಶಾಸಕರು ನೂರು ಕೋಟಿ ಕೇಳಿರೋದು ಇದೆಯಲ್ಲ, ಅತಿ ಇದು. ಶಾಸಕಾಂಗ ಪಕ್ಷದ ಸಭೆ ಮುಗಿಸಿ ಬಂದ ಕಾಂಗ್ರೆಸ್ ಶಾಸಕರುಗಳ ಪೈಕಿ ಕೆಲವರು ಮಾತಾಡಿದ್ರು. ಬಸವರಾಜ ರಾಯರೆಡ್ಡಿ ಅವರು, ಅವರು ಮುಖ್ಯಮಂತ್ರಿಗಳ ಹಣ ಹಣಕಾಸು ಸಲಹೆಗಾರರು, ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ಹೊಂದಿದ್ದಾರೆ. ಟಿ ಬಿ ಜಯಚಂದ್ರ ಅವರು ಮಾತಾಡಿದ್ರು, ಶರತ್ ಬಚ್ಚೇಗೌಡ ಮಾತಾಡಿದ್ರು, ಬೇಲೂರು ಗೋಪಾಲಕೃಷ್ಣ ಮಾತಾಡಿದ್ರು. ಕೇಳಿಸ್ಕೊಳ್ಳಿ.
ಕೊಡ್ತಾ ಇದ್ದೀವಿ, we have money. ಹಣದ ಹಣ ಹಣಕಾಸಿನ ಕೊರತೆ ಇಲ್ಲ ಕರ್ನಾಟಕದಲ್ಲಿ. ಸ್ವಲ್ಪ ಟೈಟ್ ರೋಪ್ ಆಗಿದೆ ಬೇರೆ ಬೇರೆ, ಇದು ಗ್ಯಾರಂಟಿ ಸ್ಕೀಮಿಂದ ಅಲ್ಲ. ಹತ್ರ ನೂರು ರೂಪಾಯಿ ಇದೆ ಅಂದರೆ ಒಂದು ಸಾವಿರ ರೂಪಾಯಿ ವರ್ಕ್ ಮಾಡಿದರೆ ಅದು ಬರ್ಡನ್ ಮುಂದಿನ ಸರ್ಕಾರಕ್ಕೆ ಬರ್ತಲ್ಲ. ಈ ಎರಡು ವರ್ಷ ತೊಂದರೆ ಇದೆ because of the previous government unplanned work. ಹಿಂದಿನವ್ರು ಸಾಲ ಮಾಡಿ ಹೋಗಿದಾರಲ್ಲ, ಈಗ ಹೆಂಗೆ ಒಂದು ಕುಟುಂಬದಲ್ಲಿ ಅವರ ತಂದೆ ಹಿಂದೆ ಸಾಲ ಮಾಡಿ ಹೋಗಿದ್ರೆ ಮಕ್ಕಳು ಸಫರ್ ಆಗ್ತಾರಲ್ಲ, ಹಾಗಾಗಿದೆ ನಮ್ಮದು.
ಸಿ ಎಲ್ ಪಿ ನಡೆಯುವಂಥ ಸಂದರ್ಭದಲ್ಲಿ ಅನುದಾನ ಕೊಡಬೇಕು ಅಂತಕ್ಕಂಥದ್ದು ಒಬ್ಬಿಬ್ಬರು ಪ್ರಶ್ನೆ ಮಾಡಿದರು. ಅದಕ್ಕೆ ಹೆಚ್ಚು ಚರ್ಚೆಗೆ ಅವಕಾಶ ಕೊಡದೆ ಮುಖ್ಯಮಂತ್ರಿಗಳೇ ಉತ್ತರ ಕೊಟ್ಟಿದ್ದಾರೆ. ಅದೇ ರಸ್ತೆಗಳಿರ್ಬೋದು ಅಥವಾ ಬ ನಾವು ಕಟ್ತಕ್ಕಂಥ ಬ್ಯಾರೇಜ್ ಇರ್ಬೋದು, ಚೆಕ್ ಡ್ಯಾಮ್ಸ್ ಇರ್ಬೋದು, ಇದೆಲ್ಲದಕ್ಕೂ ಕೂಡ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿನ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆಯೂ ಕೂಡ ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿಯಾಗಿ ಹಳ್ಳಿನಲ್ಲಿ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ರಸ್ತೆಗಳಿಗೂ ಕೂಡ ಇತ್ತೀಚಿನ ಮಳೆಯಿಂದಾಗಿ ಸ್ವಲ್ಪ ಹಾನಿಯಾಗಿರ್ತಕ್ಕಂಥದ್ದು, ಅದಕ್ಕೆ ಕೂಡ ಸುಮಾರು ಎರಡು ಸಾವಿರ ಕೋಟಿ ಕೂಡ ಕೊಡಬೇಕು ಅಂತ ಹೇಳಿ. ಬಹುಶಃ ನಾವು ಹಿಂದಿನ ಸರ್ಕಾರದಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿವರೆಗೂ ಕೂಡ ಇವತ್ತು ನಮ್ಮ ಬಿಲ್ಸು ಪೆಂಡಿಂಗ್ ಇತ್ತು ಅಂತಕ್ಕಂಥದ್ದು ನಮ್ಗೆ ಅಂದಾಜು ಮಾಹಿತಿ ಇರ್ತಕ್ಕಂಥದ್ದು. ನಮ್ಮ ಪೆಂಡಿಂಗ್ ಬಿಲ್ಸ್.
ಈಗ ನಾವು ನೋಡಿದೀವಿ, ಸತತವಾಗಿ ಪ್ರತಿ ಸರ್ಕಾರಗಳಲ್ಲಿ ಕೂಡ ಸಾಲಗಳನ್ನ ತಗೊಂಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಇವತ್ತು ಏನು ಆ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ಗಳ ಎಲ್ಲ ಪರಿಮಿತಿಗಳ ಒಳಗಡೆನೆ ಇವತ್ತು ಸರ್ಕಾರ ತನ್ನ ಕಾರ್ಯವೈಖರಿನ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಯಾವುದೊಂದು ತೊಂದರೆ ಕೂಡ ಇಲ್ಲ. ಏನು ಬಿ ಜೆ ಪಿಯ ಕೆಲವೊಬ್ಬ ಶಾಸಕರುಗಳೇನಿದ್ದಾರೆ, ಇವತ್ತು ನಾವು ಕೊಡ್ತಾ ಇರ್ತಕ್ಕಂಥ ಭಾಗ್ಯಗಳು ಬಡವರ ಸಮಾಜದಲ್ಲಿರ್ತಕ್ಕಂಥ ತಳಹಂತದಲ್ಲಿರ್ತಕ್ಕಂಥವ್ರಿಗೆ ತಲುಪ್ತಾ ಅದನ್ನು ಜೀರ್ಣ ಮಾಡ್ಕೊಳ್ಳಾರ್ದೆ ಈ ರೀತಿಯಾದಂಥ ಆಪಾದನೆಗಳನ್ನ ಮಾಡಿಕೊಂಡು ಇರ್ತಕ್ಕಂಥ ವಾತಾವರಣನ ಕೆಡಿಸಂಥ ಪ್ರಯತ್ನ ನಡೀತಾ ಇದೆ. ಬಿಟ್ಟರೆ ಮೂರು ಚುನಾವಣೆಗಳ ಸೋಲೇನಾಗಿದೆ ಆ ಒಂದು ಏಟಲ್ಲಿ ಇವತ್ತು ಈ ಹತಾಶವಾದಂಥ ಮಾತುಗಳನ್ನ ಅವ್ರು ನುಡಿತಾ ಇದ್ದಾರೆ.
ಸಿ ಎಂ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ, ಯಾವುದೇ ಬಡ್ಜೆಟಲ್ಲಿ ಮೂರು ಲಕ್ಷದ ಎಪ್ಪತ್ತು ತೊಂಬ ಎಪ್ಪ ಚಿಲ್ಲರೆ ಇರೋದ್ರಿಂದ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಕೋಟಿ ಹಣ ಖರ್ಚು ಮಾಡೋಕ್ಕೆ ಅವಕಾಶ ಇದೆ. ಈ ಸರಿ ಹೆಚ್ಚುವರಿ ಬಂದಿರೋದನ್ನ ನಿಮಗೆ ಅದು ಅಭಿವೃದ್ಧಿ ಕೊಡ್ ಮತ್ತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೇ ಚರ್ಚೆ ಏನೂ ಆಗಿಲ್ಲ. ನಮ್ಮ ಕ್ಷೇತ್ರಕ್ಕಂತ ಕೇಳಿಲ್ಲ, ಎಲ್ಲ ಕ್ಷೇತ್ರಕ್ಕೂ ಕೇಳಿದ್ದಾರೆ. ಹೌದೌದು, ಹಾಗಾಗಿ ಎಲ್ಲ ಕ್ಷೇತ್ರಕ್ಕೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೆಚ್ಚುವರಿ ಹಣ ಬಂದಿದೆ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಮಸ್ಯೆ ನೋ ಸಮಸ್ಯೆ.
ಧರ್ಮ ಸಂಕಟ ಅಂದರೆ ಏನು ಅಂತ ಈ ಶಾಸಕರ ಮುಖ ನೋಡಿ ಅರ್ಥ ಮಾಡ್ಕೋಬೋದು ನೋಡಿ. ಮಾತಾಡಂಗಿಲ್ಲ, ಬಿಡಂಗಿಲ್ಲ.
ಶಾಸಕರುಗಳಿಗೆ ಇದುವರೆಗೂ ಸರಿಯಾಗಿ ಹೋಗಿರೋದು ಎಮ್ ಎಲ್ ಎ ಫಂಡ್ ಮಾತ್ರ. ಲಾಸ್ಟ್ ಪ್ರದೇಶಾಭಿವೃದ್ಧಿ ನಿಧಿ ಅಂತ ಕರೀತಾರೆ ಅದನ್ನು. ಒಬ್ಬೊಬ್ಬ ಶಾಸಕರಿಗೆ ಒಂದು ವರ್ಷಕ್ಕೆ ಎರಡು ಕೋಟಿ ರೂಪಾಯಿ. ಲಾಸ್ಟ್ ಇಯರ್ ಎರಡು ಕೋಟಿ ಹೋಗಿತ್ತು, ಈ ಸಲ ಒಂದೂವರೆ ಕೋಟಿ, ಅದು ಪೂರ್ತಿ ಹೋಗಿಲ್ಲ. ಶಶಿಕಲಾ ಜೊಲ್ಲೆ ಅವರ ಒಂದು ಪ್ರಶ್ನೆಗೆ ಕೊಡಲಾದ ಉತ್ತರದಲ್ಲಿ ಪ್ರದೇಶಾಭಿವೃದ್ಧಿ ನಿಧಿಯನ್ನು ಹೊರತುಪಡಿಸಿ ಇಲಾಖಾವಾರು ಯಾವುದೇ ದುಡ್ಡು ಕೊಟ್ಟಿಲ್ಲ ಅನ್ನೋ ಥರದ ಒಂದು ಉತ್ತರ ಇದೆ. ಕ್ಷೇತ್ರಗಳಿಗೆ ಇಲಾಖಾವಾರು ಕೊಟ್ಟಿಲ್ಲ ಅಂತ. ಏನು ಬಿ ಜೆ ಪಿಯವರು ಅಂತ ಇದ್ದಾರೆ, ದಿವಾಳಿ ಎದ್ದು ಹೋಗಿದೆ ಖಜಾನೆ ಅಂತ ಸಿ ಟಿ ರವಿಯವರು ಮಾತಾಡಿದ್ರು. ಅದಕ್ಕೆ ಮುಖ್ಯಮಂತ್ರಿಗಳದ್ದು ಅದಕ್ಕೆ ಅಂತಲ್ಲ, ಓವರ್ ಆಲ್ ಪ್ರತಿಕ್ರಿಯೆ. ಶಾಸಕರಿಗೆ ಅನುದಾನ ಕೊಡುವ ಬಗ್ಗೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಚರ್ಚೆನೆ ಮಾಡಿಲ್ಲ ನಾವು ಅಂತ. ಮತ್ತೀಗ ನಾಲ್ಕು ಜನ ಶಾಸಕರು ಹೇಳಿದ್ರಲ್ಲ, ಸುಳ್ಳು ಹೇಳಿದ್ರ ಅವರು? ಇಬ್ಬರ ಪೈಕಿ ಒಬ್ಬರು ಸತ್ಯ ಹೇಳಿರ್ಬೇಕು. ಚರ್ಚೆನೇ ಆಗಿಲ್ಲ ಅಂತ ಹೇಳೋ ಸಿದ್ದರಾಮಯ್ಯನವ್ರದ್ದಾದರೂ ಕರೆಕ್ಟ್ ಇರಬೇಕು, ಅಥವಾ ಚರ್ಚೆ ಆಗಿದೆ ನೀವು ತೋರಿಸೋ ಲೆವೆಲ್ಗೆ ಏನಾಗಿಲ್ಲ ಅಂದಂಥ ಆ ಶಾಸಕರದಾದರೂ ಕರೆಕ್ಟ್ ಇರಬೇಕು. ಹಾಂ, ಯಾವುದು ಸತ್ಯನೋ ಯಾವುದು ಸುಳ್ಳು ಕೇಳಿಸ್ಕೊಳ್ಳಿ ನೀವೇ.
ಹಾಲು ಉತ್ಪಾದಕರಿಗೆ ಎಂಟು ತಿಂಗಳಿಂದ ಅವ್ರಿಗೆ ಕೊಡಬೇಕಾದ ಸಬ್ಸಿಡಿನೇ ಕೊಟ್ಟಿಲ್ಲ. ಐದು ರೂಪಾಯಿ ಸಬ್ಸಿಡಿ ಕೊಡಬೇಕಿತ್ತಲ್ಲ, ಕೊಟ್ಟಿದ್ದಾರೆ ಕೇಳಿ. ಯಾಕೆ ಅಂದರೆ ಖಜಾನೆ ಖಾಲಿ, ಡೆವಲಪ್ಮೆಂಟಿಗೆ ದುಡ್ಡಿಲ್ಲ, ನಾವು ಅಭಿವೃದ್ಧಿಗೆ ನೀವು ಹಣ ಕೊಡದೇ ಇದ್ದರೆ ನಾವೇಂಗೆ ಮುಖ ತೋರಿಸೋದು ಅಂತ ಅವರೇ ಜನ ಪ್ರಶ್ನೆ ಕೇಳಿದ್ರೆ ನಾವೇನು ಉತ್ತರ ಕೊಡೋದು ಅಂತ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಕೇಳ್ತಾರೆ. ಅಂದರೆ ಈ ಸರ್ಕಾರದ ಪರಿಸ್ಥಿತಿಗೆ ಇದಕ್ಕಿಂತ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಖಜಾನೆ ಖಾಲಿ, ಅಭಿವೃದ್ಧಿ ಗೋತ. ಅಂತ್ಯ ಸಂಸ್ಕಾರಕ್ಕೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಐದು ಸಾವಿರ ರೂಪಾಯಿ ಕೊಡ್ತಿತ್ತಲ್ಲ, ಅದನ್ನೂ ನಿಲ್ಲಿಸಿದ್ದಾರೆ ಅಂತ್ಯ ಸಂಸ್ಕಾರಕ್ಕೆ. Our Siddaramaiah, he is one of the great economist. ಅದೇ ಹೇಳಿದ್ನಲ್ಲ, ಹೇಳೋದೊಂದು ಮಾಡೋದೊಂದು.
ಅವರು ಫೇಲ್ ಆಗಿದಾರಲ್ವಾ? ಸಕ್ಸಸ್ ಆಗಿಲ್ಲ ಅಂದ್ರೆ ಅವ್ರು ಫೇಲ್ ಆಗಿದ್ದಾರೆ ಅಂತಲ್ವಾ?
ಅಂದ್ರೆ ಚರ್ಚೆ ಸರಿ ಚರ್ಚೆ ಆಗಿಲ್ಲ ಅಂತ ಸರ್ ಯಾವುದೇ ವಿಷಯ.
ಸರಿಯಪ್ಪ, ಚರ್ಚೆ ಮಾಡಬೇಡ ಅಂತ ನಾವು ಏನಾದ್ರು ಅಡ್ಡ ಬಂದಿದ್ವಾ?
ಶಾಸಕರಿಗೆ ಸರ್ ಇಪ್ಪತ್ತು ಕೋಟಿ ಅನುದಾನ ಕೊಡ್ತೀನಿ ಅಂತೇಳಿ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಸರ್ ಹೇಳಿರುವಂತದ್ದು.
ಇಲ್ಲ, ಅಸೆಂಬ್ಲಿನಲ್ಲಿ ಹೇಳಿದ್ರು.
ಹೇಳದೆ ಹೋದರೆ ಆತ್ಮವಂಚನೆ ಆದಂಗೆ ಆಗತ್ತೆ. ಇದೊಂದು ಅಧ್ವಾನ ಇದು. ಐವತ್ತೆರಡು ಸಾವಿರ ಕೋಟಿ ಅಭಿವೃದ್ಧಿಗೆ ಕೊಟ್ಟ ನಂತರ, ಸಾರಿ, ಗ್ಯಾರಂಟಿಗಳಿಗೆ ಕೊಟ್ಟ ನಂತರವೂ ಅಭಿವೃದ್ಧಿಗೆ ದುಡ್ಡಿದೆ ದುಡ್ಡಿದೆ ದುಡ್ಡಿದೆ. ಬೇರೆ ಏನೂ ಮಾಡೋದು ಬೇಡ. ಯಾರು ದುಡ್ಡಿದೆ ದುಡ್ಡಿದೆ ಅಂತ ವಾದ ಮಾಡ್ತಿದಾರಲ್ಲ, ದೂರನೂ ಹೇಳೋದಿಲ್ಲ ನಾನು. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳ ನಿವಾಸದ ಹತ್ತು ಕಿಲೋಮೀಟರ್ ರೇಡಿಯಸಲ್ಲಿ ಒಂದು ರೌಂಡ್ ಓಡಾಡ್ಕೊಂಬಂದ್ಬಿಡಿ, ಹತ್ತು ಕಿಲೋಮೀಟರ್ ರೇಡಿಯಸಲ್ಲಿ ಓಡಾಡ್ಕೊಂಬಂದ್ಬಿಡಿ, ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗುತ್ತೆ.
ಜನ ನನ್ನ ಮನೆಯ ಮುಂದಿನ ರಸ್ತೆ ಹಾಳಾಗಿದೆ, ಚರಂಡಿ ಹಾಳಾಗೋಗಿದೆ, ಆದರೆ ನನ್ನ ಅಕೌಂಟಿಗೆ ಎರಡು ಸಾವಿರ ಬರ್ತಾ ಇದೆಯಲ್ಲ ಸಮಾಧಾನ ಅಂತ ಅಂತ ಅಂದ್ಕೋತಾರ. ಅದು ಒಂದು ಕಾಲ ಇತ್ತು, ಬಂಗಾರಪ್ಪನವ್ರು ಮಾಡ್ತಿದ್ರಂತ ಅಂಥ ಪಾಲಿಟಿಕ್ಸ್. ಯಾರು ಹೋಗಿ ಸ್ವಾಮಿ ನಮ್ಮ ಊರಿಗೊಂದು ರೋಡ್ ಮಾಡಿಕೊಡಿ ಅಂದರೆ, ಏ ಮಂಕೆ, ರೋಡ್ ಬೇಕಾಗಿರೋದು ಕಾರ್ನಲ್ಲಿ ಓಡಾಡೋರಿಗೆ, ನೀನೇನು ಮಾಡ್ತೀಯೋ ರೋಡ್ ತಗೊಂಡು ತಗ ಈ ದುಡ್ಡನ್ನು ನಿನ್ನ ಮಗಳ ಮದುವೆಗೆ ಇಟ್ಕ ಅಂತ ಕೊಟ್ಟು ಕಳಿಸ್ತಿದ್ರಂತೆ. ಆ ಆ ಆ ರೀತಿಯ ಪಾಲಿಟಿಕ್ಸ್ ಒಂದು ಇತ್ತು ರೀ. ಇವತ್ತು ನಡೆಯುತ್ತಾ ಅದು? ನೋ. ನಿನ್ನ ಅಕೌಂಟಿಗೆ ಎರಡು ಸಾವಿರ ದುಡ್ಡು ಹಾಕ್ತಾ ಇದ್ದೀನಿ, ನಿನಗೆ ಬಸ್ನಲ್ಲಿ ಉಚಿತ ಪ್ರಯಾಣ ಕೊಡ್ತಾ ಇದ್ದೀನಿ, ನೀನು ಕರೆಂಟ್ ಬಿಲ್ ಕಟ್ತಾ ಇಲ್ಲ, ನಿನಗೆ ಅಕ್ಕಿ ದುಡ್ಡು ಬರ್ತಾ ಇದೆ ಅಲ್ವಾ, ಇನ್ನೊಂದು ಯಾವುದು, ಹಾಂ, ನಿನ್ನ ನಿರುದ್ಯೋಗ ಭತ್ಯೆ ಬರ್ತಾ ಇದೆ ಅಲ್ವಾ, ಆದ್ದರಿಂದ ನೀನು ಅಭಿವೃದ್ಧಿ ಕೇಳಬೇಡ ಅಂತ ಹೇಳಿ ಜನ ಕೇಳೋದಿಲ್ಲ ರೀ. ಇವತ್ತು ಯಾವುದೋ ಒಂದು ಡೇಟಾ ನೋಡ್ತಾ ಇದ್ದೆ ನಾನು. ಭಾರತದ ಬಡತನದ ರೇಖೆಯಲ್ಲಿ ಕೆಳ ಹಂತದ ಇಪ್ಪತ್ತು ಪರ್ಸೆಂಟ್ ಜನ ಇದ್ದಾರಲ್ಲ, ಇಪ್ಪತ್ತು ಪರ್ಸೆಂಟ್ ಕೆಳ ಹಂತದ ಜನ ಅಂದರೆ ಕಡು ಬಡವರು ಅಂತ ನೋಡ್ತಾ ಹೋದರೆ ಕೆಳ ಹಂತದ ಇಪ್ಪತ್ತು ಪರ್ಸೆಂಟ್ ಜನ. ಹತ್ತು ವರ್ಷಗಳ ಹಿಂದೆ ಅವರ ಪೈಕಿ ನಾಲ್ಕು ಪರ್ಸೆಂಟು, ಆ ಇಪ್ಪತ್ತು ಪರ್ಸೆಂಟಲ್ಲಿ ನಾಲ್ಕು ಪರ್ಸೆಂಟ್ ಸ್ವಂತ ಗಾಡಿ ಇಟ್ಕೊಂಡಿದ್ರಂತೆ. ಸ್ವಂತ ಗಾಡಿ ಆ ಕೆಳ ಕಡು ಬಡವರು ಅಂದರೆ ಅವ್ರು ಬೈಕೇ ಇಟ್ಕೊಂಡಿರ್ತಾರೆ, ಟೂ ವೀಲರ್ ಇಟ್ಕೊಂಡಿರ್ತಾರೆ. ಹತ್ತು ವರ್ಷದ ಹಿಂದೆ ನಾಲ್ಕು ಪರ್ಸೆಂಟ್ ಇತ್ತಂತೆ, ಈಗ ನಲವತ್ತು ಪರ್ಸೆಂಟ್ ಜನ ಗಾಡಿ ಇಟ್ಕೊಂಡಿದ್ದಾರೆ ಅವರು. Will he not think, ನನ್ನ ಹೆಂಡತಿಗೆ ಎರಡು ಸಾವಿರ ಬರ್ತಾ ಇದೆ, ಬಟ್ ನಾ ಪೆಟ್ರೋಲಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಕೊಡೋಕ್ಕೆ ಶುರು ಮಾಡಿದ್ದೀನಿ. ಗ ರೋಡಿನ ಹಣೆ ಬರ ಹೆಂಗಿದೆ, ಮೊದಲು ಆರು ತಿಂಗಳಿಗೆ ಒಂದು ಸಲ ಗಾಡಿ ಸರ್ವಿಸ್ ಮಾಡಿಸ್ಬೇಕಾಗ್ತಿತ್ತು, ಈಗ ಮೂರು ತಿಂಗಳಿಗೆ ಒಂದು ಸಲ ಸರ್ವಿಸ್ ಮಾಡಿಸ್ ಮಾಡಿಸ್ಬೇಕಾಗಿ ಬರ್ತಾ ಇದೆ ಅಂತ ಯೋಚನೆ ಮಾಡೋದಿಲ್ವ ಅವನು? What are you ಅಂದರೆ ಅಡ್ ಆಸ್ಪಿರೇಷನಲ್ ಕ್ಲಾಸನ್ನು ಅಡ್ರೆಸ್ ಮಾಡ್ಬೇಕಲ್ಲ, ಅದಾಗ್ತಿದೆಯಾ? ಇವರು ಶಾಸಕರ ಅನುದಾನ ಇದೆಯಲ್ಲ, ಏನೂ ಎಕ್ಸಾಜರೇಷನ್ ಅಲ್ಲ ಅದು. ಕ್ಷೇತ್ರದಲ್ಲಿ ತಲೆ ಹತ್ಕೊಂಡು ಓಡಾಡೋಕೆ ಆಗ್ತಿಲ್ಲ ಅಂತ ಶಾಸಕರು ಹೇಳ್ತಾ ಇರೋದು ಏನೂ ಎಕ್ಸಾಜರೇಷನ್ ಅಲ್ಲ. ಲಾಸ್ಟ್ ಟೈಮ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಒಬ್ಬ ಶಾಸಕರು ಹೇಳಿದ್ರು, ಒಂದು ಕರೆಂಟ್ ಕಂಬ ಹಾಕ್ಸೋಕ್ಕಾಗ್ತಿಲ್ಲ ನಮಗೆ ಅಂತ, ಒಂದು ಕರೆಂಟ್ ಕಂಬ ಹಾಕ್ಸೋಕ್ಕಾಗ್ತಿಲ್ಲ ಸ್ವಾಮಿ ಅಂತ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಮಾತಾಡಿದ್ರು. ಮೂರುವರೆ ವರ್ಷ ಇದೆ ಇನ್ನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.